ನಮಸ್ಕಾರ ರೀಪ ಎಲ್ಲರಿಗೂ. ಭಾರತ ದೇಶದಾಗ ಇವತ್ತು Hindu muslim ಜಗಳ ತಾರಕೇರಿ. ಆದ್ರೆ ಒಳಗಿಂದ ಒಳಗಿಂದಲೂ ಏನೇನು ಮಾಡಾಕತ್ತಾರ ಅನ್ನೋದು ಅದನ್ನು ನಿಮಗೆ ತೋರಿಸ್ಬೇಕಿರಲ್ಲ. ಬಾಬಾ ರಾಮದೇವ್ ಪತಂಜಲಿ ಪ್ರಾಡಕ್ಟ್ ಹಲಾಲ್ ಅಂತೇಳಿ ಸರ್ಟಿಫಿಕೇಟ್ ತೊಗೊಂಡಿದ್ದೀವ, ತೋರ್ಸಾಕತ್ತಾನ ನೋಡ್ರಿ. ನೋಡ್ರಿ ಹೆಂಗೆ ಹೆಂಗೆ ಅದಾವ. ಜನರಿಗೆ ಒಂದು ಹೇಳೋದು ಬ್ರೇನ್ ವಾಶ್, ಜನರಿಗೆ ಒಂದು ಮಾತಾಡೋದು ಬೇರೆ, ಬೆಂಕಿ ಉಗುಳೋದು ಹೊರಗೆ, ಒಳಗಿಂದ ಒಳಗೆ ಮತ್ತು ಹಲಾಲ್ ಜೊತೆ ಒಳ ಒಪ್ಪಂದ. halal certificate ತೋರ್ಸಾತನ ನೋಡ್ರಿ. ಪೆಟ್ರೋಲ್ ಹೆಂಗೆ ಕಡಿಮೆ ಆಕೈತಿ ಈ ಸರ್ಕಾರ ಬತ್ತಂದ್ರ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಪೆಟ್ರೋಲ್ ಬೇಕಾದ್ರೆ ಈ ಸರ್ಕಾರಕ್ಕೆ ಓಟ ಹಾಕಿ ಆರಿಸಿ ತಂದು ಗದಿಗೆ ಏರಿಸಿ ಅಂತೇಳಿ ಬಾಬಾ ರಾಮದೇವ್ ದಡಲ್ಲ ಪಡಲ್ಲ ದಡಲ್ಲ ಪಡಲ್ಲ ಮಾತಾಡಿದ್ದ ವಿಡಿಯೋ ಹಾಕಾಕತ್ತನು. ತನ್ನ ಹನ್ನೆರಡು ನೂರು ಕೋಟಿ ರೂಪಾಯಿ ಸಾಲ ಮನ್ನಾನು ಮಾಡ್ಕೊಂಡ ಈ ಸಾಧು ಎದಕ್ಕೆ ಬೇಕಾಗಿತ್ತು? ಒಂದು ದೊಡ್ಡ ದೊಡ್ಡ ಕಾರ್ಖಾನೆ ಮಾಡಿ ಬಡ ಜನರಿಗೆ ಒಂದು ಉದ್ಯೋಗ ಕೊಡುವಂಥ ಈ ಪತಂಜಲಿದಿಂದ ಇವತ್ತು ಸಾವಿರಾರು ಜನ ಉದ್ಯೋಗ ತಗೊಳಕತ್ತಾರ. ಆದ್ರೆ ಪತಂಜಲಿ ಪ್ರತಿ ಪ್ರಾಡಕ್ಟ್ಗೆ halal certificate ಯಾಕ್ರಿ? ಇದನ್ನು ಕೇಳ್ಬೇಕ್ರಲ್ಲ ಅಂಧ ಭಕ್ತರು. ಅಂಧ ಭಕ್ತರಿಗೆ ಪ್ರಶ್ನೆ ಅಲ್ರಿ ಇದು. halal certificate ತಗೊಳ್ಳುವಂಥದ್ದು ಏನು ಅವಶ್ಯಕತೆ ಇತ್ತು ಬಾಬಾ ರಾಮದೇವ್ಗ? ಅಷ್ಟ ದ್ವೇಷ ಮತ್ತು ವಿಷಮಕಾರಿ ಪರಿಸ್ಥಿತಿ ಇದ್ರ ಬಾಬಾ ರಾಮದೇವ್ halal certificate ಯಾಕೆ ತಗೋಬೇಕಾಗಿತ್ತು? ನೋಡ್ರಿ, ಪತಂಜಲಿ ಪ್ರಾಡಕ್ಟ್ ಕೊಟ್ಟಿದ್ದ halal certificate, ಆ ಸರ್ಟಿಫಿಕೇಟ್ ಇವತ್ತು ಬಿಡುಗಡೆ ಮಾಡಾಕತ್ತೇನೆ. ಪ್ರೆಸ್ ಮೀಟ್ ನಡಿತೈತಿ. ಈ ಹಿಂದೆ ಹಳೇದಿ ಮೂವತ್ತೈದು ರೂಪಾಯಿ ಐವತ್ತು ರೂಪಾಯಿ ಪೆಟ್ರೋಲ್ ಸಿಕ್ಕರೆ ಈ ಸರ್ಕಾರ ಬಾ ಅಂತ ಹೇಳಿದ್ದ ವ್ಯಕ್ತಿ ಪ್ರೆಸ್ ಮೀಟ್ದಾಗ ಆ ಪತ್ರಕರ್ತರ ಆ ಪ್ರಶ್ನೆ ಕೇಳಿದಾಗ ಹೆಂಗೆ ತಡಬರಿಸಿ ಓಡಿ ಹೋಗಿದ್ದ ನೋಡ್ರಿ, ಅದನ್ನು ಹಾಕಾಕತ್ತಾನ. ಹಂಗಾದ್ರೆ ಹಲಾಲ ಮಾಂಸ ತಿನ್ನುವಂಥ ಕರ್ನಾಟಕ ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ಮಂತ್ರಿ ಈಶ್ವರಪ್ಪ ಹಲಾಲ ಮಾಂಸ ಹೆಂಗೆ ತಿನ್ನತ್ತಾರ ನೋಡ್ರಿ. ಅಗದಿ ಹೊರಗೊಂದು ಬೆಂಕಿ ಉಗುಳೋದು ಬೇರೆ ರೀ, ಒಳಗೊಂದು ಮಾಡೋದು ಬೇರೆ. ಹಿಂಗೆ ನಮಗೆ Hindu muslim ಜಗಳ ಹಚ್ಚೋ ಸಲುವಾಗಿ ಇವು ಕಾರಣೀಭೂತ ಸಿಗಾಕತ್ತಾವು. ಅದನ್ನು ಇವತ್ತು ತೋರ್ಸಾಕತ್ತಾನ ನೋಡ್ರಿ. ಮತ್ತೊಂದು ಇಂಪಾರ್ಟೆಂಟ್ ತೋರ್ಸ್ಲನ್ರಿ. ದೇವಸ್ಥಾನಕ್ಕೆ ಹೋದಾಗ ಆ ವ್ಯಕ್ತಿ ಆಟೋ ಡ್ರೈವರ್ ಇರ್ಬೋದು, ಕಡಿಮೆ ಜಾತಿಯವ ಇರ್ಬೋದು, ಅವ್ನು ಹೋಗಿ ದೇವಸ್ಥಾನದಾಗ ಕೊಳ್ಳಾಗ ಶಾಂತಿ ಸಿಗಲಿ ಅಂತೇಳಿ ದಾರ ಹಾಕುವಾಗ ಮೈಲಿಗೆ ಆಗ್ತೈತೆ ಅಂತೇಳಿ ಆ ಪೂಜಾರಿ ದಾರ ಹೆಂಗೆ ಹಾಕ್ಯಾನ ನೋಡ್ರಿ. ದೂರನೇ ತಗೋದಾನ್ರಿ ಕೊಳ್ಳಾಗ. ಅದ ಡ್ರೈವರ್ ಕಿಶೆದಾಗಿಂದ ರೊಕ್ಕ ತಗೊಳ್ಳುವಾಗ ಎಂಜಲಾಗೋದಿಲ್ಲ, ದಾರ ತಗೊಳ್ಳುವಾಗ ದಾರ ಹಾಕುವಾಗ ಎಂಜಲ್ ಆಕೈತಿ. ಆ ರೊಕ್ಕ ಎಲ್ಲೆಲ್ಲಿ ಹೋಗಿ ಬಂದಿರ್ತೈತಿ ಅನ್ನೋದು ಆ ಪೂಜಾರಿಗೆ ಗೊತ್ತಾಗ್ಬೇಕಲ್ರಿ. ಎಂಜಲ್ದ ಹಣ ತಗೋಬಾರ್ದಿತ್ತರಲ್ಲ, ಆ ದಾರ ಹೆಂಗೆ ಕೊಳ್ಳಿಗೆ ಹಾಕ್ಯಾನ, ಈ ಎಂಜಲ್ದ ಹಣ ಮಾತ್ರ ಗಬಕನ ತಗೊಂಡಾನ. ಅದನ್ನು ವಿಡಿಯೋ ಹಾಕಾಕತ್ತಾನ ನೋಡ್ರಿ. ಇವೆಲ್ಲ ಯಾಕೆ ತೋರ್ಸಾಕತ್ತನ್ನ ಅಂದ್ರೆ, ಧರ್ಮದಲ್ಲಿ ಧರ್ಮದ ವಿಷಬೀಜ ಬಿತ್ತಿ ನಮ್ಮನ್ನು ಏನು ಪ್ರತ್ಯೇಕ ಮಾಡಾಕತ್ತಿರಲ್ಲ ನೀವು, ಆ ಪ್ರತ್ಯೇಕ ಮಾಡೋರ ಯಾವ ದಾರ್ಯಾಗ ಹೊಂಟಾರ ಅನ್ನೋದನ್ನ ಇವತ್ತು ತೋರ್ಸಾಕತ್ತಾನೆ. ಇದ್ರಾಗ ಯಾರೂ ಜನಸಾಮಾನ್ಯ ಇಲ್ಲ, ಇವರೆಲ್ಲ ಬೆಂಕಿಕಾರು ಜನರದ ಹೇಳಾಕತ್ತನ್ನ. ಜನಸಾಮಾನ್ಯರ ಇದ್ರಾಗ ಹೆಂಗೆ ಬಲಿಪಶು ಆಗಾಕತ್ತಾರ ಇವತ್ತ. Hindu muslim Hindu muslim ಅದ ಅಜೆಂಡಾ ಬಿಟ್ಟರೆ ಯಾವುದೂ ಇಲ್ಲ. ಅಮಿತ್ ಶಾ ಹೇಳ್ತಾರ ಇನ್ನು ಅವಧಿಕ್ಕಿಂತ ಮುಂಚಿತ ಚುನಾವಣೆ, ಯಾಕಂದ್ರೆ ಈಗ ಹಲಾಲ ಹಿಜಾಬ ಬೆಂಕಿ ಹಚ್ಚಿ ಬಿಟ್ಟಾರಲ್ಲ, ಇನ್ನು ವೋಟ್ ಬ್ಯಾಂಕ್ ಆಕೈತಿ ಪಟಕನ ನಿತ್ರ ಆರಿಸಿ ಬರ್ತೋ ಅಂತೇಳಿ ತಯಾರಿ ಮಾಡತ್ತಾರ. ಆದ್ರೆ ಜನತೆ ತೀರ್ಮಾನ ತಗೋಬೇಕ್ರಲ್ಲ. ಹಳೆಯ ತಲೆಮಾರಿನಿಂದ ನೂರಾರು ವರ್ಷಗಳಿಂದ ಬಂದಂಥ Hindu muslim ಭಾವೈಕ್ಯತೆ ಸಂಕೇತಗಳ ಸಾರಿ ಹೇಳ್ಬೇಕಂದ್ರೆ ಅನೇಕ ಮಂದಿರ ಮುಂದೆ ದರ್ಗಾ ಅದಾವ್ರಿ. ಅದ್ರ ಬಗ್ಗೆ ಒಂದು ಎಪಿಸೋಡ್ ಮಾಡೋ ಅದನ್ನ ಹೇಳ್ತಾನ. ಅದನ್ನ ಯಾವ್ಯಾವ ಮಂದಿರ ಮತ್ತು ಯಾವ್ಯಾವ ಮಠದ ಮುಂದೆ ದರ್ಗಾ ಅದಾವು, ಹೆಂಗೆ ಭಾವೈಕ್ಯತೆ ಸಂಕೇತ ಸಾರಿದ್ದು. ಆದ್ರೆ ಈಗ ಬೆಂಕಿ ಹೆಚ್ಚಾರ ಪಟಕನ ರೊಟ್ಟಿ ಕಾಸ್ಕೊಳ್ಳೋಣ ಅಂಥೇಳಿ ಸಟಕನ ಬಂದ ಈ ಅವಧಿಕ್ಕಿಂತ ಮುಂಚಿತ ಚುನಾವಣೆ ಮಾಡೋಣ ಅಂತ ಹೇಳ್ತಾರ. ಅದರ ಸಲುವಾಗಿ ಏನಂತೀರಿ ನೀವು? ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಇವು ನಾಲ್ಕು ವಿಡಿಯೋ ಇವತ್ತು ನೋಡ್ರಿ, ಭಾಳ ಮಹತ್ವಪೂರ್ಣ ಅದಾವ. ಇದರ ಸಲುವಾಗಿ ಭಾಳ ವಿಚಾರವಂತರಾಗ್ರಿ, ಜಾಗೃತರಾಗ್ರಿ ಅನ್ನೋದು ನಂಬರ್ ಒನ್ ಚಾನಲ್ ಆಶಯ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.
बच्चों ये बताओ कि आपको पचहत्तर अस्सी रुपए का पेट्रोल चाहिए कि पैंतीस रुपए का? तो आपको जो पैंतीस रुपए का पेट्रोल दिलाएगा उसको वोट दोगे या पचहत्तर अस्सी दिलाने वाले को? अच्छा, आपको आज गैस सिलेंडर सब्सिडी के बावजूद सवा चार सौ का और सब्सिडी के बिना जो है बारह सौ रुपए का मिलता है। यदि आपको गैस का सिलेंडर तीन सौ या चार सौ रुपए का मिले उसको वोट करोगे या बारह सौ रुपए का देने वाले को? देखो, सरकार तो ये बनाएंगे, आप थोड़ी बनाएंगे।
टीवी चैनल पर यह कहा था कि कौन सी सरकार आपको चाहिए, चालीस रुपए पेट्रोल वाली सरकार, तीन सौ रुपए सिलेंडर वाली सरकार।
तेरे प्रश्न बहुत हो गए तेरे के अच्छे अच्छे भी का कुछ सीख ले।
बाबा जी आप ही ने कहा था सरकार बनाई बनी थी ना, आप ही ने कहा, बाबा जी आपने कहा था कि नहीं कहा था बाबा जी?
ठीक है, हो गए ना तेरे प्रश्न हो गए, अब मैंने कहा था पूछ पड़ेगा मेरी। हाँ, फालतू की बात कर
बाबा जी आपकी कंपनी पतंजलि, बाबा जी आपकी कंपनी पतंजलि विश्व प्रसिद्ध है।
ऐसे जाता है ना आदमी को ना एक, अरे आदमी को मैं कह रहा भाई ऐसे प्रश्न मत पूछो।
बाबा जी आप ही ने कहा था।
बाबा जी मैं तेरे प्रश्नों का उत्तर देने के लिए कोई ठेकेदार ठेकेदार है कि तू जो भी पूछा।
ತಿಳಿದಿರೋ ಹಾಗೆ ಬೇಲೂರಿನ ನಾವುಗಳು, ಬೇಲೂರಿನಲ್ಲಿ ಹುಟ್ಟಿ ಬೆಳೆದಂಥ ಜನ ನಾವು ನೋಡಿ ಚನ್ನಕೇಶವನ ರಥೋತ್ಸವವನ್ನು ನಾವೆಲ್ಲರೂ ಸೇರಿ, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಹಿಂದೂಗಳು ಎಲ್ಲರೂ ಸೇರಿ ಭಾವೈಕ್ಯತೆಯಿಂದ ಇಷ್ಟು ವರ್ಷಗಳ ಕಾಲ ಬಹಳ ಒಂದು ಶಾಂತಿಯುತವಾಗಿ ನಡೆಸ್ಕೊಂಡು ಬಂದಿದ್ದು. ಈಗ ಬೇಲೂರಿಗೆ ರಾಜಕೀಯ ಮಾಡೋಕ್ಕಾಗಿ ಬೇಲೂರಿನ ಜನರ ಮೇಲೆ ಕೋಮು ಭಾವನೆಗಳನ್ನು ಹುಟ್ಟಾಕಿ ಮನುಷ್ಯ ಮನುಷ್ಯರನ್ನ ನಡುವೆ ಸಂಘರ್ಷವನ್ನು ಹುಟ್ಟು ಉಂಟು ಮಾಡಿ ಮುಸಲ್ಮಾನ್ ವ್ಯಾಪಾರಿಗಳು ಜಾತ್ರೆನಲ್ಲಿ ವ್ಯಾಪಾರ ಮಾಡಬಾರ್ದು, ಅವ್ರಿಗೆ ನಿರ್ಬಂಧ ಇರಬೇಕು. ತಲತಲಾಂತರದಿಂದ ಸಾವಿರಾರು ಹಾವುಗಳನ್ನ ಹಿಂದೂಗಳ ಮನೆಗೆ ಹೊಕ್ಕಿದಂತ ಹಾವುಗಳನ್ನ ಹಿಡಿದು ಹಿಂದೂಗಳ ಪ್ರಾಣವನ್ನ ರಕ್ಷಣೆ ಮಾಡಿದಂತ ಕೊಳಲು ಮಾರ್ತಕ್ಕಂಥ ಮುಸಲ್ಮಾನರನ್ನ ಇವತ್ತು ದೇವಸ್ಥಾನಗಳಿಂದ ವ್ಯಾಪಾರ ಮಾಡಬೇಡಿ ಅಂತೇಳಿ ಹೋಗಿ ಅಂತಕ್ಕಂಥ ಅಮಾನವೀಯ ಘಟನೆಯನ್ನ ಯಾರೋ ಒಂದೆರಡು ಮೂರು ಜನ ವಿಚಿತ್ರಕಾರಿ ಶಕ್ತಿಗಳೇನು ಮಾಡ್ತಿದ್ದಾವೆ, ಇದು ಬಹಳ ಖಂಡನೀಯವಾದುದು. ಸಾವಿರಾರು ಹಿಂದೂಗಳ ಜೀವವನ್ನ ಜೀವ ಪರವಾದಂತ ಕೊಳಲು ವಾದಕರು ಹಿಡಿದು ಇವತ್ತು ರಕ್ಷಣೆ ಮಾಡಿದ್ದಾರೆ. ಹಾಗಾಗಿ ಅವರು ನಮ್ಮ ಅಣ್ಣ ತಮ್ಮದಿರೇ, ಅವರು ಕೂಡ ನಮ್ಮೊಳಗೆ ಬದುಕಲಿಕ್ಕೆ ಅವರಿಗೆ ಎಲ್ಲಾ ತರದ ಹಕ್ಕಿದೆ. ಹಾಗಾಗಿ ಈ ಯಾರು ಅಪಾಯಕಾರಿ ಜನಗಳು ಮೂರ್ನಾಲ್ಕು ಜನ ಇದ್ದಾರೆ, ಇವ್ರಿಗೆ ನಾನು ಇಲ್ಲಿಂದ ಕರೆ ಕೊಡ್ತೀನಿ. ಬೇಲೂರು ಯಾರಪ್ಪನ ಸ್ವತ್ತಲ್ಲ, ರಾಜಕಾರಣ ಮಾಡ್ಲಿಕ್ಕೆ ಬೇಲೂರಲ್ಲಿ ಗಂಡಸರಿದ್ದೀವಿ, ಬೇಲೂರಲ್ಲಿ ಹುಟ್ಟಿರೋರು ಇದ್ದೀವಿ. ನೀವು ಇಲ್ಲಿ ಮರ್ಯಾದೆಗೆ ಬಂದು ನಿಮ್ದೇನಿದ್ರ ಇದ್ರೆ ಸಂತೆ ವ್ಯಾಪಾರ ಮಾಡ್ಕೊಂಡು ಹೋಗೋದಾದ್ರೆ ಹೋಗ್ಬೋದು. ಸಂತೆಗೆ ಬಂದವನು ಸಂತೆಲೆ ಮಳೆ ಹೊಡ್ಕೊಂಡು ಕೂರ್ತೀನಿ ಅಂತಂದ್ರೆ ಅವಕಾಶ ಇಲ್ಲ. ನಿಮ್ಗೆ ಗೊತ್ತಿದೆ, ಈಗ ಯಾರ್ಯಾರು ಬಂದು ಇಲ್ಲಿ ಯಾವ್ಯಾವ ಸಂಘಟನೆ ಕಟ್ಕೊಂಡು ಮಾಡೋಕ್ಕೆ ಮಾಡೋಕ್ಕೆ ಏನು ಕೆಲಸ ಇಲ್ಲ ಅವರಿಗೆ. ನಾನೊಬ್ಬ ಹೇಳಿ ಕೇಳಿ ರೈತ, ಇವತ್ತು ಮುಸಲ್ಮಾನ ಇಲ್ದಲ್ಲ ನಂದೇನು ನಡೆಯಲ್ಲ, ನಾನ್ ಇಲ್ದೆ ಅವಂದೇನು ನಡೆಯಲ್ಲ, ಆಯ್ತಾ? ನನ್ನ ಅವನ ನಡುವೆ ಸಂಘರ್ಷ ಬಿತ್ತ ಅಂತ ಅವಿವೇಕಿಗಳೇನಿದ್ದಾರೆ, ಮರ್ಯಾದೆಗೆ ಬೇಲೂರು ಖಾಲಿ ಮಾಡಿ, ಇಲ್ಲ ಮರ್ಯಾದೆಯಿಂದ ಜೀವನ ಮಾಡಿ. ಅದು ಅದನ್ನ ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತಂದ್ರೆ ಇದು ಬಹಳ ಕಷ್ಟ ಆಗ್ತದೆ. ಬಹಳ ಸೀರಿಯಸ್ ಆಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಜಾಗ ಖಾಲಿನ ಮಾಡ್ಲೇಬೇಕಾಗತ್ತೆ, ಮಾಡಿಸುವಂತ ಎಲ್ಲ ವ್ಯವಸ್ಥೆನ ಪ್ರಗತಿಪರರು ಮಾಡ್ಬೇಕಾಗತ್ತೆ. ಇಲ್ಲಿನ ರೈತರು ಕೂಡ ಅಂತ ಕೆಲಸಕ್ಕೆ ಕೈ ಹಾಕ್ಬೇಕಾಗತ್ತೆ. ಆ ಕಾರಣಕ್ಕೆ ಇವತ್ತು ದಲಿತರು, ರೈತರು, ಮುಸಲ್ಮಾನರು, ಇಸಾಯಿಗಳು, ಕ್ರಿಶ್ಚಿಯನ್ರು ಎಲ್ಲರೂ ಸೇರಿದ್ದೀವಿ. ನಾವೆಲ್ಲರೂ ಯಾರು ಅಂತಂದ್ರೆ ಜೀವ ಪರವಾಗಿರ್ತಕ್ಕಂಥ ಜನ, ಜೀವಕ್ಕೆ ಹಾನಿ ಮಾಡೋರಲ್ಲ, ಜೀವ ಪರವಾದಂತ ಹೋರಾಟಗಾರರು. ಇವತ್ತು ಇಲ್ಲಿಂದ ಎಚ್ಚರಿಕೆ ಕೊಡ್ತಾ ಇದೀವಿ. ನಿಂದೇನಾದ್ರು ಬೇಳೆ ಕಾಳಿದ್ರೆ ಎಲ್ಲಾರು ಬೇಯಿಸ್ಕೋಪ್ಪ, ಇಲ್ಲಿ ನಮ್ ನಮ್ ನಡುವೆ ಬೆಂಕಿ ಹಚ್ಚ ಕೆಲಸ ಮಾಡಿ ಅದ್ರೊಳಗೆ ಚಳಿ ಕಾಯಿಸ್ಕೊಳಕ್ ಬಂದ್ರೆ ಬೇರೆ ಕತೆ ಆಗತ್ತೆ. ಗೌರವಯುತವಾಗಿ ಬಾಳ್ಲಿಕ್ ಬಿಡಿ ನೀವು. ನಾವು ಬಾಳಿದೇವೆ, ನಮ್ಮೂರಿನ ಎಲ್ಲ.